ಇರಲಿ, ಅದು ಹಂತಿ ಮಾಡೋದದ, ಅದಕ್ಕೆ ಬನ್ನಿ
ಕೊಟ್ಟು ಹೆಚ್ಚಿ ಕಡಿ
ಬನ್ನಿ ಕಂಬ ಬೇಕಾಗ್ಯದ ತಗೋ.
ನೀ ಯಾಕೆ ವಿಚಾರ ಮಾಡ್ತಿ? ರಗಡದೈತದ.
ರಗಡೆ ಹತ್ರದಳ ಕಡಿ.
ಇಲ್ಲಿ ಕಡಿ ಇಲ್ಲಿ ರೋಲ ರೋಲತ್ತು.
ಇದು ಹಂತಿ ಮಾಡೋದದ್ರಿ. ಅದಕ್ಕೆ ನಮ್ಮ ಇಟ್ಟಪ್ಪ ಮಾವ ಕಡಿಲಕ್ಕ ಹಚ್ಚೇವು ಪೂಜಾರಿ ಅಂತೇಳಿ.
ಈ ಫೋಟೋ ಚಾಲು ಆಗ್ಬೇಕು ನೀನು ನಾಳೆ.
ಅದಕ್ಕಲ್ಲೇ ರೀ, ಈಗ ಅದಕ್ಕಲ್ಲೇ ಕಡಿ ಟೆಪಿಗೆ ಹಾಕೋ ಒಂಜರ. ಇದು ಚಾದಕ್ಕೆ ಬನ್ನಿ ಕಂಬರಿ ಹಾಕ್ಬೇಕು ರೀ, ಇರ್ಲಿಕ್ಕಂದ್ರೆ ಶ್ರೀಗಂಧದರ ಹಾಕ್ಬೇಕು. ಅದಕ್ಕೆ ಬನ್ನಿದೆ ಕಡಿಸಾಕಚ್ಚೇವು ನಮ್ಮ ಇಟ್ಟಪ್ಪ ಮಾವಾಗ. ಅದಕ್ಕೆ ಹಂತಿ ಮಾಡೋ ಸಂಬಂಧ ಇವತ್ತು ಬನ್ನಿ ಮೊದಲು ಮೂರ್ತೇನೆ ಬನ್ನಿ ಕಂಬ ಕಡಿಲಾಕತ್ತೇವು.
ಫೋಟೋ ಸರಿ ಸುತ್ತವಾ, ಸರಿ ಸುತ್ತವಾ ನೀವು ಹೇಳಿ. ಫೋಟೋ ಬರ್ತಾವ ಇವತ್ತಿಂದ ಚಾಲು ಅವ.
ಇದ್ರಲ್ಲಿ ತಳಕತ್ ಕಡಿ, ಕಲ್ ಕಲ್ ತೆಗಿಯದನ.
ಈ ಕಡೆ ಬರ, ಹಿಂಗೆ ಹಿಂಗೆ ಹಂಗೆ ಬರ.
ಹಾಂ, ಎಲ್ಲಿ ಬರಬರಿ ಹೇಳ, ಬರಲ್ಲ ಬರಬರಿ ಅದ ಹಂಗೆ ಕಡಿ. ಹಾಂ, ಆ ಕಡೆ ಮರೆಗಿದೆ ಹೇಳಿ. ಹಾಂ,
ಮ್ಯಾಕ್ ಬಾ, ಮ್ಯಾಕ್ ಮ್ಯಾಕ್ ಬಾ, ಇನ್ನ ಮ್ಯಾಕ್.
ಏನು ಇಲ್ರಿ, ರಗಡ್ ಹೊಕ್ಕದ ಅದು.
ಮಾಡಪ್ಪ ಸಾಚಲ ಮಾಡಿ.
ಹಂತಿ ಮಾಡೋ ಸಂಬಂಧ ಕಣ ಮಾಡಾಕತ್ತೇವ್ರಿ ನಮ್ಮ ಅಂತಪ್ಪ ಈಸಪ್ಪ ಅಣ್ಣ ಮತ್ತು ಇಟ್ಟಪ್ಪ ಮಾವ ಹೊಸರು ಕಣ ಮಣ್ಣು ಬೆಳ್ಯಾಕತ್ತಾರ ಇವತ್ತು ಎಲ್ಲರೂ ಕೂಡಿ. ಎಲ್ಲರೂ ಬರ್ತಾರಲ್ಲ, ಶಾಣನು ಬರ್ತಾನ, ಅವ್ರ ಅಪ್ಪನು ಬರ್ತಾನ, ಎಲ್ಲರೂ ಬರ್ತಾರ. ಮಣ್ಣು ಬೆಳೆದು ನಡ್ಸ್ಯಾರ ಇವತ್ತು. ನೀರು ಹೊಡಿಬೇಕು, ಇದಕ್ಕೆ ಹೊಟ್ಟೆ ಹರ್ಬೇಕು, ನಾಳೆಗೆ ಮುರಿ ಕೆಲಸ ಚಾಲು ಮಾಡ್ಬೇಕು. ಈಗ ನಮ್ಮ ಇಟ್ಟಪ್ಪ ಮಾವ ಮಾಪ್ ಹಾಕೋದೇ ಮಾಡಕತ್ತಾನ ಚಂತನವ. ಈ ಕಡೆ ಮೈ ಈ ಕಡೆ ಈ ಕಡೆ ಹೆಂಗೆ ಹಿಂಗೆ ಹೋಗ್ಬೇಕು ಹಿಂಗೆ.
ಇಲ್ಲ
ಏ ಹಂಗೆ ಹಿಂಗೆ ಮತ್ತೆ ಅವು ಮತ್ತೆ ಇಲ್ಲ ಮತ್ತೆ ಈ ಕಡೆ ಮಾಡೋದು. ಹಾಂ, ಹಂಗೆ ಮಾಡೋದು,
ಬರೀ ತೆಳಗ್ ಹೊಡಿರಿದ್ರಪ್ಪ.
ಅಲ್ಲ
ಹಾಗೆ ಮಾಡ, ಹಾಗೆ ಜಗ್ ಗಟ್ಟಿ ಜಗ್ ಬಡ ಬಡ.
ಅಲ್ಲ, ನಾ ನಮ್ಮ ಮುತ್ಯಾರನ್ನ ನೋಡಿಲ್ಲ ಅಂದ್ರೆ ಮತ್ತಿನ್ನ ಏನು ಹೇಳೋಣಪ್ಪ ನಾವು ಹೇಳು.
ಹಾಂ,
ಯಾರು ನಡ್ಬೇಕೈತಿ?
ಇಲ್ಲಿ ಬಿಡು ಇದಕ್ಕೆ. ಮತ್ತು ಇದಕ್ಕೆ ಏನೇನಪ್ಪ ಇದೆ ಮಣ್ಣು ಜಗ್ಗುದೇನು ಈಗ?
ಯಾ ಮನುಷ್ಯ ಗುರುಪ
ಮತ್ತೇನೇನು ಮಾಡೋದು ಇದಕ್ಕೆ?
ಇದಕ್ಕೆ ಮೇಟಿ ನಡೆಸ್ಬೇಕು, ನಮ್ಮ ಮಣ್ಣು ಜಗ್ಬೇಕು, ಹೊಟ್ಟು ಹಾಕ್ಬೇಕು, ನೀರು ಬಿಡ್ಬೇಕು, ತೈಗಾಣ ಮಾಡ್ಬೇಕು, ಮುರಿಯವ್ರು ಬರ್ಬೇಕು, ಎಲ್ಲ ಭಾಳ ಅದಾವ ರೀ ಸರ.
ಹಾಂ ಹಾಂ, ಹೇಳದು ಎಲ್ಲ ಹೇಳ. ನೀರು ಹೊಡಿಬೇಕು. ಹಾಂ ಹಾಂ
ನಮ್ಮ ಮುತ್ಯಾರನ್ನ ಯಾರೂ ನೋಡಿಲ್ಲತ್ತಿಲ್ಲಿ, ಈಗ ನೋಡ್ಲಕ್ಕೆ ಬಂದಾರ.
ಹಾಂ ಹಾಂ ಹಾಂ
ಏ ಸಾರ್ಗೇನು ಬಾರ್ಲಿ ಅಂದ್ರೆ ಮಣ್ಣು ಜಗ್ಗಾಗತ್ತಿ. ಹಾಂ, ಸಾರ್ಗೇನು ಹೋಯ್ ಬಾ ಕೆಲಸ ಹಂಗೆ ಮಾತಾಡ್ಬೇಕು.
ಏ ಸಾಗರ್ ತಮ್ಮ ಮುಂದ್ ತಮ್ಮ ಈ ಕಡೆ.
ತಡ್ರಿ, ಏನು ಮಾಡತ್ತೀರಿ ಈಗ? ಇಟ್ಟಪ್ಪ ಹೇಳಿ, ಏನು ಮಾಡತ್ತಿ?
ಬರ್ತಾವ ನೋಡು ಅದಕ್ಕೆ.
ಓಯಪ್ಪ, ಮೇಟಿ ಕುಣಿ ಹೊಡ್ಯಾಕತ್ತೇವ್ರಿ ದೇವ್ರು.
ಏನು ಮಾಡತ್ತಿ?
ಮೇಟಿ ಕುಣಿ ಹೊಡ್ಯಾಕತ್ತೇವಿ, ಮಣ್ಣು ತೆಗಿಲಕತ್ತೇವಿ, ಮೇಟಿ ಕುಣಿ ಹೊಡಿದದ
ಮೆಟ್ಟಿ. ಹಾಂ, ಮೆಟ್ಟಿ ಕುಣಿ ಹೊಡೆದು ಆ ಮಣ್ಣ ಎಲ್ಲಿ ಒಯ್ದಾಕೋದು?
ಮಣ್ಣು ದಾರಿಗೆ ಹಾಕ್ಬೇಕು,
ಹಾಂ, ಬುಟ್ಟೆ ತುಂಬಿಕೊಡೋದ.
ದಾರಿ ಹಾಕ್ಬೇಕು. ಸಾ ಸಾಲ್ಕ್ ಹಿಂಗೆ ಉಸುಗ್
ದಾರಿಗೆ ಮಣ್ಣು ಹಾಕಿ ಉಸುಕ್ ತರ್ಬೇಕು,
ಹಾಂ
ತರ್ಬೇಕು. ಉಸುಗ್ ತಂದು ಮೇಟಿ ಕಣಿ ಕುಣಿ ನಡಕ್ಕೆ ಏನದ ಮೇಟಿ ನಡ ಜಡಿಬೇಕದನ
ಮೇಟಿ ಕಟ್ಟಿ.
ಹಾಂ
ನೀ ಮ್ಯಾಕ್ ಮುದ್ದು ಮಾಡಪ್ಪ,
ಬೇಸಿನಾಗ ಹಾರಿ ತಗೊಂಡು.
ಹಾಂ ಹ್ಞೂ ಹ್ಞೂ
ಇತ್ತ ಮ್ಯಾಕ್ ಮುದ್ದು ಮಾಡ.
ಹಾ, ಜಡಿಬೇಕದನ.
ಹ್ಞೂ
ಜಡದಾಗ ಏನದ, ಹಿಂದ್ಗಡೆ ಏನದ, ತೆನಿ ಮುರಿದಿಂದ ಏನದ, ಆ ಮುರಿದಾಗಿಂದ ಏನದ, ಆ ಎತ್ಕೊ ತಂದು ಹಂತಿ ಮಾಡೋದಪ್ಪ.
ಹಾಂ ಹಾಂ ಹಾಂ
ಹ್ಮ್ ಓರನ್ಯಾಡು ಮಟ್ಟಾಡ ಕಟ್ಟಾಡು, ಓರನ್ಯಾಡು ಮಟ್ಟಾಡ ಕಟ್ಟಾಡು.
ಹಾಂ ಹಾಂ,
ಏ
ಹೋರ್ ಮಲ್ಲಯ್ಯ ಹುಲಸ್ ಕೊಡಯ್ಯ ಅನ್ನ ಹಂಗೆ
ಓರ್ ಮನೆ ಹುಡ್ಸ್ಕೊಳಯ್ಯ.
ಹುಲಸ್ ಕೊಡಯ್ಯ.
ಅದೇ ಚಾಲೂ ಈಗ ಅದು.
ಇಲ್ಲ, ನೀ ನೀವ ಬಿದ್ದು ಸಾಕು ಕಡದಾಗ ಹೊಟ್ಟೆ
ನೀ ಇದ್ರೆ ಸಾಕಲ್ಲ.
ಏ ಹಾಕಿಕೊಂಡಂತೆ.
ಅವರು ಆಯ್ತ ತಿಳ್ಕೊಳ್ಳೋನು.
ಹಾಕ್ರಿ.
ಏ
ಇಲ್ಲ ಈಗ ಏ ಇನ್ನೊಂದು ಇನ್ನೊಂದು ತುಂಬ ಹೋಗ್ತೀನಿ.
ಏ ಬರಬರಿ ಅದು, ಇದು ಚಲೋ ಅದ.
ಏ ನಿಂದ್ರ ಮರ, ಇದು ಸಿಮೆಂಟ್ ಆದ ಕಲ್ಸಿದೈತಿ ಕಾಕ, ಇದು ಕಲ್ಸಿದೈತ್ರಿ.
ಏನು ಬಸವಣ್ಣ? ಹಾಂ,
ಇದು ಅವ್ರ ಮನಿ ಕಟ್ಟೋದು ತೊಗೊಂಬಂದಿನಿ ಇದನ್ನ.
ಕಲ್ಸಿ ಕಲ್ಸಿದ್ದ ಕಲ್ಸಿದ್ದ ಸಾಲದಲ್ಲ ಕೇಳ.
ಸಿಮೆಂಟ್ ಹೇಗೆ ಕಲ್ಸಿದ್ದು?
ಹಾ
ತೆಳಗ್ ಸುರು.
ಹಾಕಿರಿ ಪುಟ್ಯಾಗ, ಪುಟ್ಟಿ ತಗೋ.
ಇಲ್ಲ ಇಲ್ಲ, ತೆಳಗ್
ಈಗ ಈಗ
ಹಾಕಿ ಪುಟ್ಟಿ ಹಾಕಿ, ಪುಟ್ಟಿ ಹಾಕಿ,
ಸುರುಲಿ ನಡೀತದ. ಸುರು ಬಿಡ್ರಿ, ಹಾಕೊಂಡ್ ಬಗ್ಸಿಲಿ.
ಪುಟ್ಟಿ ಹಾಕಿ.
ಪೂರ್ತಿ ಕಲಿಸಿದ್ದೆ ಇದು. ಕಲ್ಸಿದ್ದೆ ಅದು, ಕಲ್ಸಿದ್ದೆ ಕಲ್ಸಿ ಇಲ್ಲ ಬಿಡು.
ಸಿಮೆಂಟ್ ಸಿಮೆಂಟ್ ಆಯ್ತು ಅಪ್ಪ ಅದು.
ಈಗ ಬಿಗಿ ತತ್ತು.
ಹಾಕ್ರಿ.
ಹಾಂ ತಗೋ ಈಗ. ಹಾಗೆ ಬಸಿ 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 ಹಾಕು ಒಂದ್ ಸ್ವಲ್ಪ ಜಜ್ಜುನು ಜರ ಹರಿಲ್ಲ ಹರಿಲಿ.
ಮೊದಲೊಂದು ಜಜ್ಜ ದೇಸಾಯ, ಮೊದಲದು ಅದನ್ನ ಮೊದಲಿನ ಜಜ್ಬೇಕ್ರಿ.
ಏನು ಜಗ್ ಬ ಏನು ಜಜ್ ಬೇಡ.
ಅದೇ ಹೇಳ್ತೀನಿ ಮೊದಲು
ಈ
ಮೊದಲಿನ ಒಂಜಿ ಒಣ
ಜಜ್ಜಬೇಕು.
ಮಾವ, ಇದು ನೀರ್ನ ಜಕ್ಕೊಂಬಿಡ್ತೈತ ಅದು.
ಜಜ್ಜು ಹತ್ತಿ ಮೊದಲು.
ಹರಿ ಹಾಕುನು. ಹಾಕ್ರಿ ಹಾಕ್ರಿ ಹಾಕ್ರಿ.
ಹರಿಯಾಡ್ಸ ಹರಿಯಾಡ್ಸ. ಹರಿ ಹಾಕುನು,
ಸಣ್ಣ ಹರಿ ತಗೋ ಸುಭಾಸಣ್ಣ. ಹರಿ ಹಾಕುನು. ತಗೋ, ಯಾವ್ದಾರ ಹಾಕಿ.
ಅದ್ರಲ್ಲಿ ಅದ್ರಲ್ಲಿ ಹೊಡ್ರಿ.
ತೋ ಜಗ್ ಜಗ್.
ಕಣ ಮಾಡ್ಯಾವ್ರಿ ಇವತ್ತು. ಹೊಟ್ಟೆ ಅರ್ಬೇವು, ಮೇಟಿ ನಡಕೆವು, ಇಂಡಿ ಹಚ್ಚಾಕತ್ತಾನ ನಮ್ಮ ಮಾತಪ್ಪ ಇಟ್ಟಪ್ಪ ಮಾವ ಇಂಡಿ ಹಚ್ಚಾಕತ್ತಾರ. ಚಲೋ ದೇಶಸ್ತೆ ಹತ್ತಿರಪ್ಪ.
ಮತ್ತು ನಂದು ಮಾಸ್ತರ ಬರೋಲ್ದು ಏನು?
ನೀವು ಹತ್ತಿರ ನಾ ತರ್ತೀನಿ. ಏನ ನಾ ಖಾರ ಹಾಕೊಂಡ್ ತರ್ತೀನಿ, ಹತ್ತಿ ನೀವು ಅಲ್ಲಿ ಆ ಕಡೆ ಹಚ್ಕೋತ ಬರ್ರಿ.
ಆ ಮಾಸ್ತರ
ತೊಂಬರಾಗ ತೊಂಬರ್ ತೊಂಬ ತೊಂಬ ಬರೋರು ತೊಂಬ
ಮತ್ತೆ ಏನು ನಂದೇ ಬರೋಲ್ಲ, ಮತ್ತೆ ಬರೀ ತೊಂಬ ಹಚ್ಚಿ
ಅಲ್ಲ ಬತ್ ನೋಡಿ ತೊಂಬ.
ಇನ್ನು ತೋರ್ಸಂಜರ ಕಾಲು ಸುತ್ಕೊಂದಿನಿ.
ಹಾಂ ತೊಂಬ
ಹಾಂ, ಕಾರ್ ಸುತ್ತು.
ಹಾಂ
ತೊಂಬ ತೊಂಬ ತೊಂಬ
ಏನೇನು ಮಾಡ್ತಿ ಮಾಡು.
ಹಾಂ, ಮತ್ತೆ ಹಂಗೆ ಮಾಡ್ಬೇಕಪ್ಪ ಮತ್ತೆ.
ಕೊಡಲ್ಲ ದೇಸಾರಕ್ಕೆ ಕೊಡು.
ತುಂಬ ಎರಡೆರಡು ಫೋನ್ ಮತ್ತು
ಕನ್ನಡ
ಬಡ್ಡಿ ಬಡ್ಡಿ ಬಡ್ಕೊಂಬ ಬಡ್ಡಿ.
ಎರಡೆರಡು ತಗೋ, ಎರಡೆರಡು.
ನಿನಗತೆ ಕಸು ಇಲ್ಲ ನನ್ನ ಬಲ್ಲಿ ಅಲ್ಲಿ.
ಅಲ್ಲೇ ಜರ ಕಡಿಮೆ, ಅಲ್ಲೇ ಅಲ್ಲೇ ಜರ.
ಏನು ಮಾಡಿದ್ರಿ ಇಟ್ಟತನ?
ಇಂಡಿ ಕಣ ತೋರ್ಸೋದು, ಹೊಟ್ಟು ಹಾಕೋದ್ರಿ, ಕಣಿ ಇಂಡಿ ಕಟ್ಟೋದು, ಮತ್ತು ಇನ್ನೇನದು ಪೂಜೆ ಪುನಸ್ಕಾರ ಇವೆಲ್ಲ ಮಾಡ್ಬೇಕಲ್ರಿ.
ಹಾಂ ಹಾಂ, ಇಂಡಿ ಕಟ್ಟದೆವು ಈ ಸದ್ದ ಪೂಜೆ ಮಾಡ್ಬೇಕಂತ ಹಿಂಗೆ ಹೇಳಿ. ಇಂಡಿ ಕಟ್ಟೋದು ಹಿಂಗೆ ಹೇಳು.
ಹಾಂ, ಇಂಡಿ ಕಟ್ಟದೆವು, ಪೂಜೆ ಮಾಡ್ಬೇಕನ್ನ ಪೂಜೆ ಮಾಡ್ಬೇಕು.
ಹಾಂ, ಪೂಜೆ ಮಾಡ್ದೆವು, ಮಾಡ್ಬೇಕು ಸದ್ದ. ಹಾಂ, ಹಂಗೆ ಹೇಳು. ಮತ್ತೇನು ಮಾಡೋದು?
ಮತ್ತೇನು ಮಾಡೋದ್ರಿ? ನೀರು ತರ್ಬೇಕು, ದನ ಕರಿಗೆ ನೀರು ಕುಡಿಸ್ಬೇಕು, ಏನು ತೆನಿ ತರ್ಬೇಕು, ಕಣಿಕಿ ಪೆಂಡಿ ಕಟ್ಬೇಕು, ಎಲ್ಲ ಅದಾವ ರೀ ಸರ.
ಹಾಂ ಹಾಂ ಹ್ಞೂ ಆಯ್ತು, ಮುಂದಿನ ಪೂಜೆ ಮಾಡಿನ ಪೂಜೆ ಮಾಡ್ತೇವೆ, ಇಡೇ ಮಾಡ್ತೇವೆ ಒಂದು.
ಹಾಂ, ಪೂಜೆ ಮಾಡ್ತೇವೆ ರೀ.
ಹಾಂ.